ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮಿತ್ರ ಬಂಧುಗಳೇ ಮತ್ತು ಪತ್ರಕರ್ತ ಬಂಧುಗಳೇ, ಇಲ್ಲಿ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕು ಮಜರಾ ಗಡ್ಡು ಆ, ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯತಿ ವಿಚಾರವಾಗಿ ನಾವಿಲ್ಲಿ ಮೂರು ದಿವಸದಿಂದ ಧರಣಿ, ನಮ್ಮ ಸಂಘಟನೆಯವರು ಧರಣಿ ಮಾಡ್ತಾ ಇದ್ದಾರೆ. ಅದರ ಪ್ರತಿಫಲವಾಗಿ ಏನು ಈ ಬೇಡಿಕೆ ಅಂದ್ರೆ, ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ಮೂರು ಮೇ ಹತ್ತರಂದು ಪಂಚಾಯತ್ ರಾಜ್ ಇಲಾಖೆಯಿಂದ ಕಾಯ್ದೆ ಹೊರಡಿಸಿದೆ. ಏನ್ ಪಂಚಾಯತಿ ಎಲ್ಲಿ ತೆರಿಬೇಕು ಅಲ್ಲೇ ತೆಗೆದು ಮಾಡಬೇಕು ಅಂತೇಳಿ. ಆದ್ರೂ ನಮ್ಮ ಸಿ ಒ ಸಾಹೇಬ್ರಾಗ್ಬೋದು, ನಮ್ಮ ಇ ಒ ಸಾಹೇಬ್ರಾಗ್ಬೋದು, ಇದುವರೆಗೂ ಅದನ್ನ ಮನಗೊಂಡು ಆ ಪಂಚಾಯತಿನ ಎ- ಆ, ಎಲ್ಲಿ ತೆಗಿಬೇಕು, ಎಲ್ಲಿ ಅದು ಕಾಗದ ಪತ್ರಗಳನ್ನು ನಡೆಸಬೇಕು ಅನ್ನೋದು ಇದುವರೆಗೂ ಗಮನಕ್ಕೆ ಬಂದಿಲ್ಲ. ಆದ್ರಿಂದ ಅಲ್ಲಿ ನಮ್ಮ ಮುದಿಗೆರೆ ಗ್ರಾಮದ ಉ- ವಿದ್ಯಾವಂತರು, ಯುವಕರು ಅದನ್ನು ಮನಗೊಂಡು ನಮ್ಮ ಪಂಚಾಯತಿ ನಮ್ಗೆ ಆದೇಶ ಆಗಿದೆ, ನಮ್ಮೂರಲ್ಲೇ ನಡಿಬೇಕು ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಆದ್ರೂ ಈ ಮೇಲಿನ ಅಧಿಕಾರಿಗಳು ಇದರ ಗಮನಕ್ಕೆ ತಕ್ಕಂತೆ ಅವರ ಅವರ ನಿಶ್ಚಯಂತೆ ಅವ್ರಿಗೆ ಬೇಕಾದಂತ ಸ್ಥಳಗಳಲ್ಲಿ ಪಂಚಾಯತಿಗಳನ್ನು ನಡೆಸ್ಕೊಂಡು ಮುಂದುವರಿತಾ ಇದ್ದಾರೆ. ಆದ್ರೆ ನಮ್ಗೆ ಈಗ ಅಲ್ಲಿ ದಲಿತರು ಜಾಸ್ತಿ ಇರೋ ಇದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ಈ ತರ ನಡಿ ನಡೀತಾ ಇದ್ದಾರೆ. ಆದ್ರೆ ದಲಿತರು ಎಲ್ಲಿ ಅವ್ರಿಗೆ ಸ್ವಾತಂತ್ರ್ಯ ಇಲ್ಲ, ಹಕ್ಕಿಲ್ಲ, ಯಾಕೆ ಅಲ್ಲಿ ಮಾಡಬಾರ್ದು? ದಲಿತರು ಅಲ್ಲಿ ಇದ್ದಾರೆ ಅಂತೇಳಿ ನೀವು ಆ ಪಂಚಾಯತಿನ ಯಾಕೆ ತೆರಿಬಾರ್ದು ಅಲ್ಲಿ? ಫಸ್ಟ್ ನೀವು ಗಡ್ಡೂರು ಪಂಚಾಯತಿನ ಬಿಟ್ಟು ಫಸ್ಟ್ ಮುಡಿಗೆರೆನಲ್ಲಿ ಅದನ್ನ ಗ್ರಾಮ ಪಂಚಾಯತಿನ ತೆರಿಬೇಕು. ನಮ್ಮ ಅಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಹಿರಿಯರು, ಕಿರಿಯರು ಮತ್ತು ನಮ್ಮ ಸಂಯೋಜಕ ರಾಜ್ಯ ಮಟ್ಟದ ನಾಗರಾಜಣ್ಣವರು ಎಲ್ಲ ಸೇರಿ ಇಲ್ಲಿ ಇವತ್ತು ಧರಣಿ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಹಾಗಾದ್ರೆ ನಮಗೆ ನೀವು ಯಾವಾಗ ನ್ಯಾಯ ಕೊಡ್ತೀರೋ ಆವಾಗ ದಲಿತರಿಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮನಗೊಂಡಿದ್ದೀವಿ. ನಾವು ಸಿ ಒ ಸಾಹೇಬ್ರಿಗಾಗ್ಬೋದು, ತಹಸೀಲ್ದಾರ್ ಸಾಹೇಬ್ರಿಗಾಗ್ಬೋದು, ಇ ಒ ಸಾಹೇಬ್ರಾಗ್ಬೋದು, ಅವರು ಮನಗೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು. ಈಡೇರಿಸದೆ ಹೋದ್ರೆ ಆ, ಪ್ರತಿನಿತ್ಯ ಪ್ರತಿಭಟನೆ ನಡೀತದೆ ಮತ್ತು ಜಿಲ್ಲಾ ಪಂಚಾಯತಿ E O C C O office ಹತ್ರ ನಾವು ಧರಣಿ ಕಾರ್ಯಕ್ರಮನ ಹಮ್ಮಿಕೊಳ್ಳೋದಕ್ಕೆ ನಾವು ರೆಡಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಚ್ಚರಿಕೆ ಮಾತನ್ನು ನೀಡುತ್ತಾ ನನ್ನ ಎ- ಎರಡು ಮಾತುಗಳನ್ನು ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಪತ್ರಿಕಾ ಮಿತ್ರರಲ್ಲಿ ಮನವಿ ಮಾಡ್ತೇನೆ.
ಮಿತ್ರರಿಗೆ ವಂದನೆ ತಿಳಿಸುತ್ತಾ, ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಕಡೆಯಿಂದ ಮುದುಗೆರೆ ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು ಮಜ್ ಆ, ಮುದುಗೆರೆ ಮಜಾರು ಗುಡ್ಡೂರು ಗ್ರಾಮ ಪಂಚಾಯತಿಗೆ ಇವಾಗ ವರ್ಗಾವಣೆ ಮಾಡಿದ್ದಾರೆ. ಇದನ್ನು ಮುದುಗೆರೆ ಗ್ರಾಮ ಪಂಚಾಯತಿಯಲ್ಲಿ ಇರಬೇಕು ಅಂತ ನಮ್ಮೆಲ್ಲ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಕಡೆಯಿಂದ ಒಂದು ಪ್ರತಿಭಟನೆ ಕಾರ್ಯಕ್ರಮ ಟಿ ಪಿ ಎಸ್ ಅಲ್ಲಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನ ಎಲ್ಲ ಈ ಏನು ತಹಶೀಲ್ದಾರ್ ಆಗಿರ್ಬೋದು, ಎ ಸಿ ಸಾಹೇಬ್ರಾಗಿರ್ಬೋದು, ದಯವಿಟ್ಟು ಅದನ್ನು ಒಂದು ಪರಿಶೀಲನೆ ಮಾಡಿ ಮುದಿಗೆರೆ ಗ್ರಾಮದಲ್ಲೇ ಇಡಬೇಕಂತಲ್ಲಿ ತಮ್ಮಲ್ಲಿ ನಾವು ಕೋರ್ಕೊಳ್ತಾ ಇದ್ದೇವೆ. ದಯವಿಟ್ಟು ಇದು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಅನ್ಕೊಂಡಿಲ್ಲ ಅಂತಂದರೆ ಎಲ್ಲ ತಾಲೂಕು ಸಂಘಟನಾ ಸಂಯೋಜ ಇದು ದಲಿತ ಸಂಘದ ಸಂಯೋಜಕ ಈ ಎಲ್ಲ ಒಕ್ಕೂಟಗಳನ್ನು ಬೃಹತ್ ಪ್ರತಿಭಟನೆ ಮಾಡ್ಬೇಕಂತಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕ್ರಮ ಜ- ಜರುಗಿಸ್ತಾ ಇದ್ದೀರಿ ಸರ್.
ಸರ್, ಇನ್ನೊಂದು ಮೂರು ದಿವಸ ಆಯಿತು.
ಹ್ಞೂ
ಮೇಲಿನ ಅಧಿಕಾರಿಗಳು ಯಾರು ಬಂದಿಲ್ಲ ಸರ್ ಇಲ್ಲಿ?
ಸರ್, ಇನ್ನೂ ಯಾರೂ ಬಂದಿಲ್ಲ. ಕೆಲವರು ಬರ್ತಾರೆ ಎಲ್ಲನೂ. ಆ? ಈಗ ನಾವು ಎಲ್ಲ ತಾಲೂಕು ಸದಸ್ಯರು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರತಿಭಟನೆ ಮಾಡ್ತಾರೆ, ಇದೇನೋ ನಮಗೆ ಕಲ್ಪಿಸಿಲ್ಲ ಅಂತಂದ್ರೆ ಸರ್. ಈ ಎರಡು ಮಾತು ಮಾಡ್ಕೊಂಡಿದ್ದಕ್ಕೆ ತ- ಧನ್ಯವಾದಗಳು ಸರ್.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳ ಮೊಳಗಿದೆ. ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಹಳ ಮೊಳಗಿದೆ. ಭೀಮ ಜ್ಯೋತಿ ಹಿಡಿದು ಬನ್ನಿ, ಒಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ. ಒಂಬೆಳಕಿನ ಕೋಟಿ ಕಂಠ ಕೂಗಿ ಹೇಳಿವೆ, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್. ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ, ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ. ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ, ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ. ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ. ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ. ಕೆಚ್ಚದೆಯ ಕಳಿಗಳಾಗಿ ಮುಂದೆ ಸಾಗಿ ಬನ್ನಿ, ಕೆಚ್ಚದೆಯ ಕಳಿಗಳಾಗಿ ಮುಂದೆ ಸಾಗಿ ಬನ್ನಿ. ಕೆಚ್ಚದೆಯ ಕಳಿಗಳಾಗಿ ಮುಂದೆ ಸಾಗಿ ಬನ್ನಿ. ಕೆಚ್ಚದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿ. ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಕೋಟಿ ಕಂಠ ಕೂಗಿ ಹೇಳುವೆ. ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್. ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಾಳ ಮೊಳಗಿದೆ. ಭೀಮ ಜ್ಯೋತಿ ಹಿಡಿದು ಬನ್ನಿ, ಕ್ರಾಂತಿ ಕಾಳ ಮೊಳಗಿದೆ. ಒಂಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ, ಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ. ಕೋಟಿ ಕಂಠ ಕೂಗಿ ಹೇಳಿವೆ. ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ.
ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ, ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ, ಮುಸಲ್ಮಾನ ಕ್ರೈಸ್ತರನ್ನು ನಮ್ಮ ಜೊತೆಗೆ ಕರೆಯುವ, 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 ಪುರೋಹಿತ ಶಾಸ್ತ್ರಿಗಳ ಬಣ್ಣ ಬಯಲು ಮಾಡುವ, ಪುರೋಹಿತ ಶಾಸ್ತ್ರಿಗಳ ಬಣ್ಣ ಬಯಲು ಮಾಡುವ, ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಂದು ನೀಡುವ, ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಂದು ಸಾರುವ, ಕೋಟಿ ಕಂಠ ಕೂಗಿ ಹೇಳುವೆ, ನಮ್ಮ ಜೊತೆ ಇರುವುದೊಂದು ಬುದ್ಧನ ಮಾರ್ಗವೋ, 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 ಪೆರಿಯಾರರ ತತ್ವವೋ ಪುಲಿಯವರ ಆಚಾರವೋ, ಪೆರಿಯಾರರ ತತ್ವವೋ ಪುಲಿಯವರ ಆಚಾರವೋ, ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೆ, ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೆ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ, ಅಂತ ಕೂಗಿ ಹೇಳು. ಜಯ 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 ಭೀಮ್, ಜಯ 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 ಭೀಮ್.
ಎದ್ ನಿಂತಾಗ ಸ್ವಲ್ಪ ಬಿಗಿ ಬಂತ ನಿಮ್ಮ ರೆಟ್ಟೆಗೆ.
ಹಂಗೆ ಹಂಗೆ ಬಂದ್ಬಿಡ್ತು, ಯಾರು ಮಾತಾಡ್ಬೇಡಿ.
ಮಧುಗಿರಿ ಪಂಚಾಯಿತಿಯ ಎಲ್ಲ ನನ್ನ ಅಕ್ಕ ತಮ್ಮ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪಂಚಾಯಿತಿ ಮುಖ್ಯಸ್ಥರೇ, ಸಂಘಟನೆಯ ನಾಯಕರುಗಳಾದಂಥ ವಿಜಯ್ ಅವರೇ, ನಮ್ಮ ರಾಜ್ಯ ಸಮಿತಿ ಮಂಜಣ್ಣವರೇ, ರಾಮಚಂದ್ರ ಅವರೇ, ಇಷ್ಟೋ ದಿವಸಗಳ ಕಾಲ ನಿಮ್ಮನ್ನೆಲ್ಲ ಸಂಘಟಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಸಜ್ಜುಗೊಳಿಸಿ ಕುತ್ಕೊಂಡ್ಬಿಡ್ಬೋದಲ್ಲ? ಕುತ್ಕೊಂಡು ಕೂತ್ಬಿಡಿ, ಹೋಗಿ ಕುಡ್ಸ್ಬಿಡಿ, ಇದೇ ಎಷ್ಟು ಸಾಕು. ಹಾ ಹಾ ಕೂತ್ಬಿಡ್ಲಿ, ಎಲ್ಲ ಕೂತ್ಕೊಂಬಿಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆತ್ಮೀಯರಾದ ಸಂಘಟನೆಯ ಸತೀಶ್ ಅವರೇ, ನನ್ನೆಲ್ಲ ಹಳೆ ಸಂಗಾತಿಗಳೇ, ಮೆಕ್ಯಾನಿಕ್ ಶ್ರೀನಿವಾಸು, ನಮ್ಮ ಕಿಟ್ಟ ಅವರು, ಯಾರು ಎಲ್ಲ ಎಲ್ಲರೂ ಇಲ್ಲಿ ಕೂತಿದ್ರಿ ಇದ್ದೆ. ಆಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ಕೃಷ್ಣಪ್ಪನವರು, ಶ್ರೀಧರ್ ಅವರು, ಕೆಂಪಣ್ಣ ಎಲ್ಲರೂ ಸೇರಿ ಜಗದೀಶ್ ಮತ್ತು ಕಲ್ ಕಲಾಮಂಡಲಿ ತಂಡ ತುಂಬ ಗಟ್ಟಿಯಾಗಿ ನಿಮ್ಮನ್ನು ಸಂಘಟಿಸಿ ನಿಮ್ಮನ್ನೆಲ್ಲ ಒಟ್ಟುಗೂಡಿಸಿದ್ದಾರೆ. ಯಾಕಂದರೆ ನಾನು ಮೊದಲಿಗೆ ಅವರ ಜೊತೆಗೆ ಮಾತನಾಡಬೇಕಾದ್ರೆ ನಾನು ಮೊದಲಿಗೆ ಅವ್ರಿಗೆ ಧನ್ಯವಾದಗಳು ಹೇಳಬೇಕು, ನಿಮ್ಮ ಸಂಘಟನೆಯ ನೇತಾರರಿಗೆ ಧನ್ಯವಾದಗಳು ಹೇಳಬೇಕು. ಒಂದು ಸಂಘಟನೆ ಒಂದು ಬಿಗಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಅದರ ಕಾರ್ಯಕಾರಿ ಮಂಡಳಿಯವರು ಸಹ ಭಾರಿ ಮುಖ್ಯ ಆಗಿರ್ತಾರೆ. ಯಾಕಪ್ಪ ಮುಖ್ಯ ಆಗಿರ್ತಾರೆ ಅಂತಂದ್ರೆ, ಮಧುಗಿರಿ ಪಂಚಾಯತಿದು ಒಂದೇ ಸಮಸ್ಯೆ ಅಲ್ಲ, ಮುದಿಗೆರೆ ಪಂಚಾಯತಿದೇ ಒಂದು ಸಮಸ್ಯೆ ಅಲ್ಲ. ಆದರೆ ಆ ಪಂಚಾಯತಿಯನ್ನ ಸಂಘಟನೆ ಮಾಡಿ ಈ ಮಟ್ಟಕ್ಕೆ ಒಂದು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು, ಅಥವಾ ತಾಲೂಕಾ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು, ಅಥವಾ ಕಾನೂನುಗಳನ್ನು ತಿಳ್ಕೊಂಡಿರ್ಬೇಕು ಅಂತ ಅನ್ನೋ ಮಟ್ಟಕ್ಕೆ ಅವ್ರು ತಯಾರಾಗಿದ್ದಾರಲ್ಲ, ಅದಕ್ಕೆ ನಾನು ಸಂತೋಷ ಪಡ್ತೀನಿ, ಅದಕ್ಕೆ ನನಗೆ ಸಂತೋಷ ಇದೆ. ವಿಜಯಕೀರು ವಿಜಯಕುಮಾರ್ ಬಂದ ತಕ್ಷಣ ಹೇಳಿದ್ರು, ಎಲ್ಲಣ್ಣ ಅಂತ ಇದ್ದೆ. ಇಲ್ಲಪ್ಪ, ನೀನು ನಮ್ಮ ಸಂಘಟನೆ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿ ಅವ್ರು ನೀನು ಅಂತಂದೆ. ಅದು ಬೇರೆ ಇರಲಿ, ಅವೆಲ್ಲ ಏನಿಲ್ಲ, ಅವ ಯಾವುದೇ ಒಂದು ಆ ಥರದ ಒಂದು ಅಚಾತುರ್ಯಗಳೇನಿಲ್ಲ ಅಲ್ಲಿ. ಆದರೆ ಒಂದು ಏನಂತಂದ್ರೆ, ಇವರೆಲ್ಲನೂ ಈ ಗರಡಿಯಲ್ಲಿ ತಯಾರಾದಂಥವ್ರು. ಆ ಗರಡಿ ಎಷ್ಟು ಭದ್ರವಾಗಿತ್ತು ಅಂತಂದ್ರೆ, ನಾವು ಸಣ್ಣ ಮಕ್ಕಳಿಂದನೂ ಸಹ ಅವ್ರನ್ನ ಟ್ರೈನ್ ಮಾಡಿ ಒಂದು ಪಂಚಾಯತಿ ಅಂದ್ರೆ ಏನು, ದಲಿತರು ಅಂದ್ರೆ ಮೊದಲಿಗೆ ಯಾರು, ಯಾರನ್ನ ದಲಿತರು ಅಂತ ಕರೀತೀರಿ, ಈ ಜಾತಿ ಹುಟ್ಟಿದ್ದಾದ್ರೂ ಹೇಗೆ, ನಮ್ಮನ್ನು ದಲಿತರು ಅಂತ ಯಾಕೆ ಇಷ್ಟು ಶತಶತಮಾನಗಳಿಂದ ಕರ್ಕೊಂಡಿದ್ದೀರಿ? ನಾವು ಮನುಷ್ಯರಲ್ವಾ? ಮನುಷ್ಯರಲ್ವಾ ನಾವು? ಹೇಳ್ರಮ್ಮ, ಮನುಷ್ಯರಲ್ವಾ? ನಮಗೇನಾದ್ರೂ ಮೂಗು ಕಣ್ಣು ಇದೆಲ್ಲ ಹಿಂದ್ಗಡೆ ಇದೆಯಾ? ಅವ್ರಿಗೂ ಅವ್ರಿಗೂ ಮೂಗು ಎಲ್ಲಿದೆಯೋ ಅಲ್ಲೇ ನಮಗೂ ಮೂಗು ಅಲ್ಲೇ ಇದೆ. ಅವ್ರಿಗೂ ಬಾಯಿ ಎಲ್ಲಿದೆಯೋ ನಮಗೂ ಬಾಯಿ ಅಲ್ಲೇ ಇದೆ. ಅವ್ರ ಕಣ್ಣುಗಳೆಲ್ಲಿದೆಯೋ ನಮಗೂ ಹಂಗಿದೆ. ಎಲ್ಲ ಅಂಗಾಂಗಗಳು ಇರೋ ಜಾಗದಲ್ಲೇ ಇದ್ದಾವೆ, ಹೌದಾ? ಮತ್ತೆ ನೀವ್ ಹೆಂಗೆ ಭಿನ್ನ ಅಂತ ಕರೀತೀರಿ ನಮ್ಮನ್ನ? ನಮ್ಮನ್ನ ಹೇಗೆ ಹೇಳ್ತೀರಿ ನೀವು? ನಿಮ್ಮ ಮನೆಯಲ್ಲಿ ಕೆಲಸ ಮಾಡಿದವ್ರು ನಾವು, ಈ ಊರಿನ ಕಸ ಗುಡಿಸಿದವ್ರು ನಾವು, ನಿಮ್ಮ ದೇವಸ್ಥಾನ ಕಟ್ಟಿದವ್ರು ನಾವು, ನಿಮ್ಮ ಬಂಗ್ಲೆಗಳು ಕಟ್ಟಿದವ್ರು ನಾವು, ಸ್ವಚ್ಛ ಮಾಡಿದವ್ರು ನಾವು, ಈ ದೇಶನ ಸ್ವಚ್ಛ ಮಾಡಿ ನಿಮಗೊಂದು ಸಂವಿಧಾನ ಕೊಟ್ಟಂತವ್ರು ನಾವು. ನಿಮಗೆ ನಾವು ಗಟ್ಟಿಯಾಗಿ ಏನೋ ಹೇಳ್ಬೇಕಾದ್ರೆ ಸಂವಿಧಾನ ಕೊಡ್ತಕ್ಕಂಥವ್ರು ಈ ದಲಿತರೇ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ದಲಿತರು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಾವು ನಿರ್ವಹಣೆ ಮಾಡೋದಿಲ್ಲ, ಇವ್ರು ಬೇರೆಯವರು ಅಂತ ತಿಳಿದಿರ್ತಕ್ಕಂಥದ್ದು ಎಷ್ಟು ಸಮಂಜಸವಾಗಿರ್ತಕ್ಕಂಥದ್ದು? ಯಾರಾದ್ರೂ ನಂಬಲಿಕ್ಕೆ ಸಾಧ್ಯ ಆಗ್ತದ? ತೊಂಬತ್ತೈದರಲ್ಲಿ ಆದೇಶ ಆಗಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೊಂಬತ್ತೈದರಲ್ಲಿ ಆದೇಶ ಆಗಿದೆ. ನಾವು ಮಾಡ್ತಾ ಇರ್ತಕ್ಕಂಥದ್ದಿಲ್ಲ. ನಾವು ಇವತ್ತೇನು ಕೇಳ್ದಲ್ಲ, ಇವತ್ತು ನೀವು ಇಲ್ಲೇ ಗ್ರಾಮ ಪಂಚಾಯತಿಯನ್ನ ಮಾಡಿ ಅಂತ ಹೇಳ್ತಾ ಇಲ್ಲ. ಮಧುಗಿರಿ ಈಗಾಗ್ಲೇನೆ ಆ ಅಚ್ಚ ಅಚ್ಚ ಅಕ್ಷರಗಳಲ್ಲಿ ಬರೆದಿರ್ತಕ್ಕಂಥದ್ದು.
ಇಲ್ಲಿ ಕೇಳಬೇಕು, ನೀವು ಬರ್ದಿದ್ದಾರಲ್ಲಿ, ನಾವ್ ಹೇಳ್ತಾ ಇಲ್ಲ. ಆಗಿರುತ್ತ ಆಗಿರ್ತಕ್ಕಂಥದ್ನ ನಿರ್ವಹಣೆ ಮಾಡ್ಲಿಕ್ಕೆ, ಅಲ್ಲಿ ಅಧಿಕಾರ ಚಲಾಯಿಸ್ಲಿಕ್ಕೆ ನಮ್ಮ ಜನಾಂಗದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನೀವು ಬದಲಾವಣೆ ಮಾಡ್ತಾ ಇದ್ದೀರಾ ಸ್ವಾಮಿ? ಅಲ್ಲೆಲ್ಲ ದಲಿತರು ಹೆಚ್ಚು ಜನಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋ ಕಾರಣದಿಂದ ನೀವು ಬದಲಾವಣೆ ಮಾಡ್ತಾ ಇದ್ದೀರಾ? ಇದು ಕೂಡೋದಿಲ್ಲ. ಸಂವಿಧಾನ ನಿಮಗೊಂದು ನಮಗೊಂದು ಅಥವಾ ಹೊಲಿಯರಿಗೊಂದು ಮಾದಿಗರಿಗೊಂದು ಕೊರಮರಿಗೊಂದು ಗೌಡ್ರಿಗೊಂದಿಲ್ಲ, ಬರ್ದಿಲ್ಲ ಅಲ್ಲಿ, ಬೇರೆ ಏನಿಲ್ಲ. ಅದು ಇರ್ತಕ್ಕಂಥದ್ದು ಶಾಶ್ವತವಾದ ಸಂವಿಧಾನ, ಅದರ ಹಕ್ಕುಗಳು, ಆ ಹಕ್ಕಿನ ಅಡಿಯಲ್ಲಿ ನಮ್ಮ ಜನ ಕೆಲಸ ಮಾಡಲಿಕ್ಕೆ ಅರ್ಹರಿದ್ದಾರೆ. ನಾವು ಅರ್ಹರಿದ್ದೀವಿ. ಯಾವ ಕಾರಣಕ್ಕಾಗಿ ಯಾವ ಕಾರಣಕ್ಕಾಗಿ ಇಷ್ಟು ವರ್ಷಗಳ ಕಾಲ ನೀವು ಅದನ್ನು ಮಾಡದೆ ಇಟ್ಟುಕೊಂಡಿದ್ದೀರಿ? ನಮಗೆ ಅರ್ಥ ಆಗೋದಿಲ್ಲ. ನಮಗೂ ಸಹ ಗೊತ್ತಿದೆ, ಕಾನೂನು ಕಾಯ್ದೆಗಳು ಗೊತ್ತಿದೆ. ಕಳೆದ ಬಾರಿ ಇಡೀ ಟೀಮ್ ಬಂದಿತ್ತು, ನಿಮ್ಮ ಊರಿನ ಟೀಮ್ ಎಲ್ಲ ಬಂದಿತ್ತು, ಹೌದಾ? ಬೆಂಗಳೂರಿಗೆ ಬಂದಾಗ ಬೆಳಗಿನ ಜಾವನೇ ಹೋಮ್ ಮಿನಿಸ್ಟರ್ ನೋಡಿದ್ರು ಅವರು, ನಂತರ ಖರ್ಗೆ ಸಾಹೇಬರನ್ನು ನೋಡಿದ್ರು. ಖರ್ಗೆ ಸಾಹೇಬರನ್ನ ಒಟ್ಟುಗೂಡಿ ಸಹ ನಾವು ಮಾತಾಡಿದ್ವಿ. ಅದು ಆದೇಶಗಳು ಏನೇನಾಗಿದೆ ಅಂತ ತರಿಸ್ಕೊಂಡು ಪರಿಶೀಲಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದರೆ ಈಗ ತಾಲೂಕಾ ಪಂಚಾಯತಿಯವರು ನೀವು ಕ್ರಮ ಜರುಗಿಸದೇ ಇದ್ರೆ ಏನಿದ್ರ ಅರ್ಥ? ನಾನು ಇನ್ನೊಂದು ಭಾಷೆಯಲ್ಲಿ ಮಾತಾಡಬೇಕಾಗುತ್ತೆ. ಸಂವಿಧಾನದ ವಿರೋಧಿ ಚಟುವಟಿಕೆಗಳಲ್ಲಿ ನೀವು ತೊಡಗಿದ್ದೀರಿ ಅನ್ನೋದನ್ನು ಸ್ಪಷ್ಟಪಡಿಸಬೇಕಾಗುತ್ತೆ. ಸಂವಿಧಾನ ವಿರೋಧ ಚಟುವಟಿಕೆಗಳಲ್ಲಿ ತೊಡಗಿದ್ದೀರಿ ಅಂತಂದ್ರೆ ಏನು ಅರ್ಥ ಗೊತ್ತಾಯ್ತಾ? ನಿಮ್ಮ ಮೇಲೆ ಕೇಸ್ ದಾಖಲಿಸಬೇಕಾಗುತ್ತೆ. ಇದು ಸುಮ್ಮನೆ ಬಿಡೋದಿಲ್ಲ ನಾವು. ಯಾರ್ಯಾರು ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿದ್ದೀರಿ ಅನ್ನೋದನ್ನ ಬಯಲಿಗಿಡ್ಬೇಕಾಗುತ್ತೆ. ಇದು ಸುಲಭವಾಗಿ ಮುದಿಗೆರೆಯವ್ರನ್ನ ಕೂತ್ಕೊಂಡು ಧರಣಿ ಮಾಡ್ತಾ ಇದ್ರಿ ಅಂತ ತಿಳ್ಕೋಬೇಡಿ. ನಮಗೆ ಕಾನೂನು ಕಾಯ್ದೆಗಳು ಗೊತ್ತಿರೋದ್ರಿಂದನೇ ಈ ಮಟ್ಟದಲ್ಲಿ ಸಂಘಟನೆ ಮಾಡಿ ನಮ್ಮ ಹುಡುಗರು ನಾವು ಇಲ್ಲೇ ಮಾಡ್ತೀವಿ ಅಂತಂದಾಗ ನೀವು ಮಾಡಿ ಅಂತ ಹೇಳ್ಬಿಟ್ಟು ಪ್ರೋತ್ಸಾಹ ಮಾಡಿದ್ವಿ. ಆ ಕಾರಣದಿಂದ ಒಂದನ್ನು ಸ್ಪಷ್ಟಪಡಿಸ್ಬೇಕು. ಪಂಚಾಯತಿ ಸಿಸ್ಟಮ್ ಬಂದಿರೋದು ಹೇಗೆ? ಪಂಚಾಯತಿ ವ್ಯವಸ್ಥೆ ಬಂದಿರತಕ್ಕಂಥನೇ ಗ್ರಾಮದಲ್ಲಿರ್ತಕ್ಕಂಥವ್ರಿಗೆ ನೀವು ಅವರಿಗೆ ಹಕ್ಕುಗಳು ಕೊಡಬೇಕು ಅಂತ, ವಿಕೇಂದ್ರೀಕರಣ ಮಾಡ್ಬೇಕಂತ. ಅಧಿಕಾರ ಕೇಂದ್ರೀಕರಣವಾಗಿದೆ, ಅದನ್ನು ವಿಕೇಂದ್ರೀಕರಿಸಬೇಕು. ಹಾಗೆ ಮಾಡಿದಾಗ ಹಳ್ಳಿ ಹಳ್ಳಿಗೆ ಈ ಎಲ್ಲ ವ್ಯವಸ್ಥೆ ಹೋಗುತ್ತೆ. ನೀವೇನೇ ಹಂಚ್ಕೊಂಡು ತಿಂತಕ್ಕಂಥದ್ದಲ್ಲ, ಪಂಚಾಯತಿ ಲೆವೆಲಲ್ಲಿ ಅವರೆಲ್ಲರಿಗೂ ತಲುಪಬೇಕು ನೇರವಾಗಿ. ಇದು ಗಾಂಧೀಜಿಯ ಕನಸು, ಅಂಬೇಡ್ಕರ್ ಕನಸು. ಗ್ರಾಮ ಸ್ವರಾಜ್ಯವನ್ನು ಕಟ್ಟಿದ್ದು ಗಾಂಧೀಜಿ. ಅಂಥದನ್ನ ಅದನ್ನ ಬಿಟ್ಬಿಟ್ಟು ನೀವು ನಿಮ್ಮದೇ ಆದಂತಹ ಪಂಚಾಯತಿ ಲೆವೆಲ್ಗಳಲ್ಲಿ ನೀವೇನೋ ಹಕ್ಕು ಚಲಾಯಿಸ್ತೀರ ಅಂತನ್ನಕ್ಕೆ ನಮಗೇನು ಹಕ್ಕು ಬೇಡವಾ? ನಮಗೇನು ಹಕ್ಕು ಬೇಡವಾ? ಕೇಳ್ಬೇಕಾ ಬೇಡ? ನಾವು ಹಕ್ಕು ಬೇಡವಾ? ಇದು ನಮ್ಮದಲ್ವಾ? ಅವರಪ್ಪಂದ?
ಅವರೊಪ್ಪಂದ ಇದು? ಇದನ್ನ ಕೇಳಬೇಕಾಗಿದೆ ನಾವು. ಯಾರೇ ಅಧಿಕಾರಿಗಳು ಬಂದ್ರೆ ಇದು ನಿಮ್ಮದಲ್ಲ, ಇದು ನಮ್ಮ ಹಕ್ಕು, ಇದು ನಮ್ಮ ಸ್ವರಾಜ್ಯದ ಹಕ್ಕು ಅಂತ ಹೇಳ್ಬೇಕಾಗಿದೆ. ಆ ಪರಿಸ್ಥಿತಿನ ನಿರ್ಮಾಣ ಮಾಡೋದಕ್ಕಿಂತ ಮುಂಚೆ, ಆ ಥರದೊಂದು ವ್ಯವಸ್ಥೆ ನಿರ್ಮಾಣ ಆಗೋದಕ್ಕಿಂತ ಮುಂಚೆ ನಿಮಗೊಂದು ಎಚ್ಚರಿಕೆಯನ್ನು ಮಾತು ಒಂದು ಎಚ್ಚರಿಕೆಯನ್ನು ಮಾತು ಹೇಳ್ಬೇಕಾಗುತ್ತೆ. ಯಾವ ಕಾರಣಕ್ಕೆ ಈ ವ್ಯವಸ್ಥೆಯನ್ನು ಮಾಡಿದಾರೋ ಅದನ್ನು ನಿರ್ಮೂಲನೆ ಮಾಡಿ, ಅದನ್ನು ತೆಗೆದಾಕಿ ನಿಮ್ಮದೇ ವ್ಯವಸ್ಥೆಯನ್ನು ತನ್ನಿ, ಆಗ ನಾವು ಒಪ್ಕೋತೀವಿ. ಅದೇನಿಲ್ದೇನೆ ಅದೇ ಇದರಲ್ಲಿ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಭೇದ ಭಾವ ಎಣಿಸಿ ಅಲ್ಲಿ ಮಜರೆ ಗ್ರಾಮದಲ್ಲಿ ಗಡ್ಡೂರಲ್ಲಿ ನೀವು ಪಂಚಾಯತಿ ನಡೆಸ್ತೀನಿ ಅಂತಂದ್ರೆ ಯಾವ ನ್ಯಾಯ? ಈಗಾಗಲೇ ಕ್ರಮ ಜರುಗಿಸಬೇಕಾಗಿತ್ತು ಪಂಚಾಯತಿಯಲ್ಲಿ. ಅಧಿಕಾರಿಗಳು ಈಗಾಗಲೇ ಕ್ರಮ ಜರುಗಿಸಿ ಅದಕ್ಕೆ ಏನು ಮಾನ್ಯತೆ ಕೊಡಬೇಕಾಗಿತ್ತು ಅದು ಕೊಡಬೇಕಾಗಿತ್ತು. ಅದು ನಿಮ್ಮ ತಪ್ಪಾಗುತ್ತೆ, ನೀವು ಹೊಣೆಗಾರರಾಗಬೇಕಾಗುತ್ತೆ. ಆ ಕಾರಣದಿಂದ ಇಲ್ಲೇನು ಪಂಚಾಯತಿ ಇಲ್ಲ, ಅಲ್ಲೇನೆ ನೀವು ಮಾಡಬೇಕು ಅಂತ ನಮ್ಮ ಒತ್ತಾಯ ಇದೆ. ಒತ್ತಾಯವನ್ನ ಗಟ್ಟಿಗೊಳಿಸಲು ಏನು ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೂಡಲೇ ಅದನ್ನು ಬಂದು ಪರಿಶೀಲಿಸಿ ಅಲ್ಲಿ ಏನಾಗಬೇಕು ಅದನ್ನು ಮುಂದುವರಿಸಬೇಕು. ಅದಿಲ್ಲದೆ ಇದ್ರೆ ಇದು ಬೇರೆ ಬೇರೆ ಹಂತ ಹಂತವಾಗಿ ನಾವು ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗತ್ತೆ. ಆ ಕಾರಣದಿಂದ ಈಗ ಇರ್ತಕ್ಕಂಥ ಸಿ ಅವರನ್ನು ಪರಿಚಯ ಇರ್ತಕ್ಕಂಥವ್ರನ್ನೇ ಒಳ್ಳೆ ಅಧಿಕಾರಿಗಳು, ಈವನು ನೀವು ಒಳ್ಳೆ ಅಧಿಕಾರಿಗಳು ಅಂತ ನಮ್ಗೆ ಕೇಳ್ಪಟ್ಟಿದ್ದೀವಿ. ಅದಕ್ಕೆ ಅಂಥದನ್ನ ಏನು ಮಾಡ್ಬೇಕು ಅದನ್ನು ಕೂಡಲೇ ಅವರು ಮುಂಜಾಗ್ರತೆ ಕ್ರಮಗಳನ್ನು ಜರುಗಿಸಬೇಕಾಗಿತ್ತು. ಅವರು ಸಹ ಮನವಿ ಮಾಡಿದ್ದಾರೆ, ರಾಜ್ಯದಲ್ಲಿನೇ ಅಲ್ಲ ಅವ್ರಿಗೂ ಸಹ ಮನವಿ ಮಾಡಿದ್ದಾರೆ. ಈಗೇನು ಸೆಷನ್ ನಡೀತಾ ಇರೋದು ಕಾರಣದಿಂದ ನಾವು ಖರ್ಗೆ ಸಾಹೇಬರನ್ನು ನಾವು ಭೇಟಿ ಮಾಡ್ಲಿಕ್ಕೆ ಆಗಲಿಲ್ಲ. ಅದರ ಮೊದಲು ಮಾಡಿದ್ದೀವಿ. ಅವ್ರು ಏನು ನಮಗೆ ಏನು ಕೊಡ್ತಾರೆ ಇದನ್ನು ಮುಗಿಸ್ಕೊಂಡ ತಕ್ಷಣ ಸರಿಯಾದ ರೀತಿ ಕ್ರಮ ಜರುಗಿಸದೇ ಇದ್ರೆ ನಾವು ಜಿಲ್ಲಾ ಪಂಚಾಯತಿನ ಮುತ್ತಿಗೆ ಹಾಕ್ಬೇಕಾಗುತ್ತೆ. ಎಲ್ಲ ತಾಲೂಕುಗಳು ಎಲ್ಲ ತಾಲೂಕುಗಳು ಜನ ಸೇರಿ ಜಿಲ್ಲಾ ಪಂಚಾಯತಿ ಕಚೇರಿಯನ್ನು ಮುತ್ತಿಗೆ ಹಾಕಂತ ಸಂದರ್ಭ ಒದಗಿ ಬರೋಂಥ ಮಾಡಬೇಡಿ. ಆ ಕೆಲಸನ ಕೆಲಸ ಕೈಗೆತ್ಕೊಳ್ಬೇಕು ಅಂತ ಮಾಡಬೇಡಿ. ಅದರಿಂದ ಈ ಎಲ್ಲ ವಿಷಯಗಳನ್ನ ನೀವು ಮನಗಂಡು ಏನು ಮಾಡಬೇಕಾಗಿದೆ ಇಲ್ಲಿ ಕೂಡಲೇ ಮಾಡೋದಕ್ಕೆ ಮುಂದಾಗಬೇಕು. ಆ ಪಂಚಾಯತಿ ಮುದಿಗೆರೆಯಲ್ಲೇ ನಡಿಬೇಕು. ನಮ್ಮ ಆದೇ ನಿಮ್ಮ ನಿಮ್ದು ಏನೇ ಆದೇಶಗಳಿರಲಿ ಅದಕ್ಕೆಲ್ಲ ನಾವು ಕೇರ್ ಮಾಡೋದಿಲ್ಲ, ಅದಕ್ಕೆಲ್ಲ ನಾವು ಮಾನ್ಯತೆ ನೀಡೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈಗಾಗಲೇ ಘೋಷಣೆ ಮಾಡಿರೋ ರೀತಿಯಲ್ಲಿ ಮತ್ತು ಆದೇಶಗಳ ರೀತಿಯಲ್ಲಿ ಮುಗುದಿ ಮಧುಗಿರಿ ಪಂಚಾಯತಿಯಲ್ಲೇ ಆಗಬೇಕು. ಆಗ್ಬೋದಾ? ಇಷ್ಟು ನಾನು ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು ಹೇಳಿದ್ದೀನಿ. ಇಡೀ ಈ ಕೇವಲ ಒಂದೇ ಜನಾಂಗಕ್ಕೆ ಇದು ಸೀಮಿತ ಆಗಿಲ್ಲ. ಒಂದೆಲ್ಲ ಶೆಡ್ಯೂಲ್ ಮಾಡಿ ಅನೇಕ ಜಾತಿಗಳನ್ನು ಒಟ್ಟುಗೂಡಿಸಿ ಒಂದು ಪಂಚಾಯತಿ ಲೆವೆಲಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ರೂಪಿಸಿದ್ದಾರೆ. ಅದಕ್ಕೆ ಅದನ್ನ ರೂಪುರೇಷೆಗಳನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಪಂಚಾಯತಿ ಕಾರ್ಯ ಕಾರ್ಯಕ್ರಮಗಳನ್ನ ನಾನು ಇನ್ನೂ ಏನೋ ಹೇಳಲಿಕ್ಕೆ ಹೋಗಲ್ಲ. ಅವ್ರು ಏನೆಲ್ಲ ಮಾಡಬೇಕಾಗಿದೆ ವ್ಯವಸ್ಥಿತ ರೀತಿಯಲ್ಲಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಹಣನ ಪ್ರತಿಯೊಂದು ಕುಟುಂಬಕ್ಕೂ ಅದು ಸಲ್ಲಬೇಕು ಅನ್ನೋ ಕಾರಣಕ್ಕೆ ಪಂಚಾಯತಿ ಮೂಲಕ ಹೋಗ್ಲಿ, ಅದಕ್ಕೆ ಪಿ ಡಿ ಒಗಳಂತ ಮಾಡ್ಕೊಂಡಿರ್ತಾರೆ, ಇ ಒಗಳಂತ ಮಾಡಿರ್ತಾರೆ, ಸಿ ಒಗಳಂತ ಮಾಡಿರ್ತಾರೆ.
ನೀವು ಇಷ್ಟೆಲ್ಲ ಅಧಿಕಾರ ನಿಮ್ಮ ಕೈಯಲ್ಲಿರುವಾಗ ಇದಕ್ಕೆ ಮತ್ತೆ ದ್ರೋಹ ಮಗಿತಕ್ಕಂಥದ್ದು ಬೇಕಾಗಿಲ್ಲ. ಯಾರ ಮಾತುಗಳಿಗೂ ನೀವು ಸೊಪ್ಪಾಕೋದಿಲ್ಲ ಅಂತ ಭಾವಿಸ್ತಿದ್ದೀನಿ ಅಧಿಕಾರಿಗಳೇ. ಯಾರ ಮಾತು ನೀವು ಕೇಳಬೇಡಿ, ಕಾನೂನುಬದ್ಧವಾಗಿ ಮಾಡಿ, ಸಂವಿಧಾನಬದ್ಧವಾಗಿ ಮಾಡಿ. ಅಲ್ಲಿರ್ತಕ್ಕಂಥ ನಿರ್ಣಯಗಳನ್ನು ತೆಗೆದುಕೊಂಡಿದ್ದರು, ಏನು ನಿರ್ಣಯಗಳು ತೆಗೆದುಕೊಂಡ್ರು ಆ ಪ್ರಕಾರ ಮಾಡಿ. ನೀವು ಎಕ್ಸ್ಟ್ರಾ ಏನು ಕೊಡ್ ಕೊಡಬೇಕಾಗಿಲ್ಲ, ನಾವು ಕೇಳ್ತಾನೂ ಇಲ್ಲ. ಅದರಿಂದ ಒತ್ತಾಯಪೂರ್ವಕವಾಗಿ ಎಲ್ಲ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ವಿ. ಅದಿಲ್ಲದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ಸ್ವರೂಪನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಅದಕ್ಕೆ ನೀವೇ ಕಾರಣರಾಗ್ತೀರಿ. ಪೊಲೀಸ್ ಇಲಾಖೆಯವರು ಬಂದಿದ್ರೆ ಹೇಳ್ತಾ ಇದ್ದೆ ಸರಿಯಾಗಿ. ಈಗಾಗಲೇ ಏನಾದರೂ ಮೂರು ದಿವಸಗಳಾದರೂ ನೀವು ಅದಕ್ಕೇನೋ ಒಂದು ಕ್ರಮ ಜರುಗಿಸಿಲ್ಲ ಅಂತಂದ್ರೆ ಇದು ನಿಮ್ಮ ನಿಷ್ಕ್ರಿಯತೆಯನ್ನು ತೋರಿಸ್ತದೆ. ಅದರಿಂದ ಇವನ್ನೆಲ್ಲನೂ ಇಟ್ಕೊಂಡು ಏನು ಮಾಧ್ಯಮದ ಗೆಳೆಯರು ಇಲ್ಲಿದ್ದಾರೆ, ಅವ್ರ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಕೂಡಲೇ ನೀವು ಕ್ರಮ ಜರುಗಿಸಿ ನ್ಯಾಯನ ಸಲ್ಲಿಸ್ಕೊಡ್ಬೇಕು, ನ್ಯಾಯನ ದಕ್ಕಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಕೇಳ್ತೀನಿ. ಜೈ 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 ಭೀಮ್. ಜೋರ ಜೋರ ಬರಬೇಕು, ಮುಗಿಲು ಮುಟ್ಟಬೇಕು. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.
ಈ ಕೂಡಲೇ ಮುದಿಗೆರೆ ಗ್ರಾಮ ಪಂಚಾಯತಿ ಬದಲಾಯಿಸಲೇಬೇಕು, ಬದಲಾಯಿಸಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ, ದಲಿತರನ್ನು ಸುಟ್ಟ ಬೆಂಕಿ. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಈ ಕೂಡಲೇ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು. ಈ ಕೂಡಲೇ ಜಿಲ್ಲಾ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು. ಈ ಕೂಡಲೇ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬರಲೇಬೇಕು, ಬರಲೇಬೇಕು.
ದಲಿತರನ್ನು ಕಡೆಗಣಿಸುತ್ತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ದಲಿತರನ್ನು ಕಡೆಗಣಿಸುತ್ತಿರುವ ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ದಲಿತರನ್ನು ಕಡೆಗಣಿಸುತ್ತಿರುವ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ದಲಿತರನ್ನು ಕಡೆಗಣಿಸುತ್ತಿರುವ ಆಡಳಿತ ವರ್ಗಕ್ಕೆ ಹೇಳಿ ಧಿಕ್ಕಾರ. ಅವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ. ಅವರ ಅಂಬವಕ್ಕೆ ಹೇಳಿ ಧಿಕ್ಕಾರ. ತಾಲೂಕು ಆಡಳಿತಕ್ಕೆ ಹೇಳಿ ಧಿಕ್ಕಾರ. ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಈ ಕೂಡಲೇ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬರಲೇಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೇಕು, ಬೇಕೇ ಬೇಕು.
ಸಾಕು ಸಾಕು.
ಸಾರ್, ಇರಿ.